ಹಾಯ್, ಹಲೋ, ನಮಸ್ತೆ friends. Super Science Master Maths YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈಗಾಗಲೇ ಕರ್ನಾಟಕ TETಗೆ ಸಂಬಂಧಪಟ್ಟಂತೆ NCERT 10ನೇ ತರಗತಿಯ ವಿಜ್ಞಾನ ಪುಸ್ತಕದಲ್ಲಿನ ಚಾಪ್ಟರ್ ವೈಸ್ ನೋಟ್ಸನ್ನು ಕೊಡ್ತಾ ಬಂದಿದ್ದೀನಿ. ಈಗ ಆಲ್ರೆಡಿ ರಾಸಾಯನಿಕ ಕ್ರಿಯೆಗಳು, ಆಮ್ಲ ಮತ್ತು ಪ್ರತ್ಯಾಮ್ಲಗಳು, ಅದೇ ರೀತಿಯಾಗಿ ಲೋಹ ಮತ್ತು ಅಲೋಹಗಳ ಮೇಲಿನ ನೋಟ್ಸನ್ನು ಕೊಟ್ಟಿದ್ದೀನಿ. ಈಗ ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ಜೀವಕ್ರಿಯೆಗಳು ಎಂಬ ಟಾಪಿಕ್ ಮೇಲೆ ನೋಟ್ಸನ್ನು ನೋಡ್ತಾ ಹೋಗೋಣ. ನಿರ್ವಹಣಾ ಕಾರ್ಯವನ್ನು ನಿರ್ವಹಿಸುವ ಪ್ರಕ್ರಿಯೆಗಳೇ ಜೀವಕ್ರಿಯೆಗಳು. ಜೀವಕ್ರಿಯೆಗಳು ಅಂದ್ರೆ ಏನಪ್ಪಾ ಅಂತಂದ್ರೆ ನಿರ್ವಹಣಾ ಕಾರ್ಯವನ್ನು ನಿರ್ವಹಿಸುವ ಪ್ರಕ್ರಿಯೆಗಳೇ ಜೀವಕ್ರಿಯೆಗಳು. ಉದಾಹರಣೆಗೆ ಏನಪ್ಪಾ ಅಂತಂದ್ರೆ ಜೀವಕ್ರಿಯೆಗಳಿಗೆ ಉದಾಹರಣೆ ಏನಪ್ಪಾ ಅಂತಂದ್ರೆ ಒಂದು ಉಸಿರಾಟ, ವಿಸರ್ಜನೆ, ಈ ರೀತಿಯಾಗಿ ಈ ಕ್ರಿಯೆಗಳಿಗೆ ನಾವೇನಂತ ಕರಿತೀವಿ, ಜೀವಕ್ರಿಯೆಗಳು ಅಂತೇಳಿ ಕರಿತೀವಿ. ಇನ್ನು ದೇಹದ ಹೊರಭಾಗದಿಂದ ಆಕ್ಸಿಜನ್ ಪಡೆದುಕೊಂಡು ಆಹಾರ ಪದಾರ್ಥಗಳನ್ನು ವಿಭಜಿಸಿ ಬಳಸಿಕೊಳ್ಳುವ ಪ್ರಕ್ರಿಯೆಗೆ ನಾವು ಉಸಿರಾಟ ಎನ್ನುತ್ತೇವೆ. ದೇಹದ ಹೊರಭಾಗದಿಂದ ಆಕ್ಸಿಜನ್ ಪಡೆದುಕೊಂಡು ಆಹಾರ ಪದಾರ್ಥಗಳನ್ನು ವಿಭಜಿಸಿ ಬಳಸಿಕೊಳ್ಳುವ ಪ್ರಕ್ರಿಯೆಗೆ ಏನಂತ ಕರಿತೀವಿ, ಉಸಿರಾಟ ಕ್ರಿಯೆ ಅಂತೇಳಿ ಕರಿತೀವಿ. ಇದು ಉಸಿರಾಟ ಕ್ರಿಯೆ ಎನ್ನುವ ಒಂದೇನಿದು ಜೀವಕ್ರಿಯೆ ಅಂತ ಹೇಳ್ಬೋದು. ಇನ್ನು ಸ್ವಪೋಷಕಗಳಿಗೆ ಉದಾಹರಣೆ ಯಾವಪ್ಪ ಅಂತಂದ್ರೆ ಎಲ್ಲ ಹಸಿರು ಸಸ್ಯಗಳು. ಹಸಿರು ಸಸ್ಯಗಳಿಗೆ ನಾವೇನಂತ ಕರಿತೀವಿ, ಸ್ವಪೋಷಕಗಳು ಅಂತೇಳಿ ಕರಿತೀವಿ. ಯಾಕಪ್ಪ ಅಂತಂದ್ರೆ ಅವು ತಮ್ಮ ಆಹಾರವನ್ನು ತಾವೇ ತಯಾರಿಸಿ ಕೊಳ್ತಾವೆ. ಇನ್ನು ಪರಪೋಷಕಗಳು ಯಾವುದು ಕರಿತೀವಪ್ಪ ಅಂತಂದ್ರೆ ಇತರ ಪ್ರಾಣಿಗಳು. ಯಾಕಂತಂದ್ರೆ ಇತರ ಎಲ್ಲ ಪ್ರಾಣಿಗಳು ಏನಾಗ್ಯಾವು, ತಮ್ಮ ಆಹಾರಕ್ಕಾಗಿ ಸಸ್ಯಗಳ ಮೇಲೆ ಏನು ಮಾಡ್ಯಾವು, ಅವಲಂಬನೆಯನ್ನು ಹೊಂದಿದ್ದಾವೆ. ಹಾಗಾಗಿ ಅವುಗಳನ್ನ ಪರಪೋಷಕಗಳು ಅಂತೇಳಿ ಕರಿತೀವಿ. ಇನ್ನು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ನಡೆಯುವ ಪ್ರಮುಖ ಘಟನೆಗಳು ಏನೇನು? ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂದ್ರೆ ಆಲ್ರೆಡಿ ನಮಗೆ ಗೊತ್ತಿದೆ, ಬಟ್ ಆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ನಡೆಯುವಂಥ ಪ್ರಮುಖ ಕ್ರಿಯೆಗಳು ಏನೇನಪ್ಪ ಅಂತಂದ್ರೆ, ಫಸ್ಟ್ ಒನ್ ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರುವಿಕೆ. ನೋಡಿ, ಎಲೆಯಲ್ಲಿರ್ತಕ್ಕಂಥ ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರುವಿಕೆ. ನೆಕ್ಸ್ಟು ಬೆಳಕಿನ ಶಕ್ತಿ ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗುತ್ತದೆ. ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರಿಕೆ ಆಗುತ್ತೆ. ಆ ಬೆಳಕಿನ ಶಕ್ತಿ ಏನಾಗುತ್ತೆ, ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ನಂತರ ನೀರು, ಜಲಜನಕ ಮತ್ತು ಆಮ್ಲಜನಕ ಅಣುಗಳಾಗಿ ವಿಭಜನೆ ಆಗುತ್ತೆ. ಏನು ರಾಸಾಯನಿಕ ಶಕ್ತಿ ಇರುತ್ತಲ್ಲ ಅದರಲ್ಲಿ ನೀರು, ಜಲಜನಕ ಮತ್ತು ಆಮ್ಲಜನಕ ಅಣುಗಳಾಗಿ ಏನಾಗ್ತವು, ವಿಭಜನೆ ಆಗ್ತವು. ತದನಂತರ ಏನಾಗುತ್ತೆ, CO2 ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಏನಾಗುತ್ತೆ, ಪರಿವರ್ತನೆ ಆಗುತ್ತೆ. ಈ ಎಲ್ಲ ನಾಲ್ಕು ಕ್ರಿಯೆಗಳು ಎಲ್ಲಿ ನಡೀತಾವಪ್ಪ ಅಂತಂದ್ರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ನಡೀತಾವು ಅಂತ ಹೇಳ್ಬೋದು. ಇನ್ನು ಎಲೆಗಳು ಹಸಿರಾಗಿರಲು ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ಕ್ಲೋರೋಫಿಲ್. ಎಲೆಗಳು ಹಸಿರಾಗಿರಲು ಕಾರಣ ಏನಂತ ಅಂದ್ರೆ ಕ್ಲೋರೋಫಿಲ್. ಇನ್ನು ಸಸ್ಯಗಳಲ್ಲಿ ಅನಿಲಗಳ ವಿನಿಮಯವು ಕಾಂಡಗಳ, ಬೇರುಗಳ, ಎಲೆಗಳ ಮೇಲ್ಮೈ ಮೇಲೆ ಜರುಗುತ್ತದೆ. ನೋಡ್ರಿ, ಸಸ್ಯಗಳಲ್ಲಿ ಅನಿಲಗಳ ವಿನಿಮಯವು ಕಾಂಡಗಳ, ಬೇರುಗಳ ಮತ್ತು ಎಲೆಗಳ ಮೇಲ್ಮೈ ಮೇಲೆ ಜರುಗುತ್ತದೆ. ಬಹುವರ್ಣದ ಎಲೆ ಹೊಂದಿರುವ ಸಸ್ಯ ಮನಿ ಪ್ಲಾಂಟ್ ಅಥವಾ ಕ್ರೋಟನ್. ನೋಡ್ರಿ, ಈ ಮನಿ ಪ್ಲಾಂಟ್ ಅಥವಾ ಕ್ರೋಟನ್ ಸಸ್ಯ ಏನ್ ಮಾಡಿರ್ತೈತಿ, ಇದರ ಎಲೆಗಳೇನಾಗಿರ್ತವು, ಬಹುವರ್ಣದ ಎಲೆಗಳಾಗಿರ್ತಾವ ಅಂತ ಹೇಳ್ಬೋದು. ಇನ್ನು ಸಸ್ಯಗಳು ಮಣ್ಣಿನಿಂದ ಪಡೆದುಕೊಳ್ಳುವ ಅಂಶಗಳು ಯಾವ್ಯಾವು ಕೇಳ್ಬೋದು. TET ಒಂದು ಪ್ರಶ್ನೆಯನ್ನ ನಿಮ್ಗೆ ಕೇಳ್ಬೋದು ಈ ಒಂದು ಪಾಯಿಂಟ್ ಮೇಲೆ. ಸಸ್ಯಗಳು ಮಣ್ಣಿನಿಂದ ಪಡೆದುಕೊಳ್ಳದ ಅಂಶ ಅಂತ ಕೊಟ್ಟು ಇದರಲ್ಲಿ ಯಾವುದರಲ್ಲಿ ಒಂದು 3 ಕೊಟ್ಟು ಒಂದು ಬೇರೆ ಯಾವ್ದಾದ್ರು ಕೊಟ್ಟು ಕೇಳ್ಬೋದು. ಸಸ್ಯಗಳು ಮಣ್ಣಿನಿಂದ ಪಡೆದುಕೊಳ್ಳುವ ಅಂಶಗಳು ಯಾವ್ಯಾವಪ್ಪ ಅಂತಂದ್ರೆ ಒಂದು ನೈಟ್ರೋಜನ್, ಇನ್ನೊಂದು ಫಾಸ್ಫರಸ್, ಮೆಗ್ನೀಷಿಯಂ, ಅದೇ ರೀತಿಯಾಗಿ ಕಬ್ಬಿಣ. ಈ 4 ಅಂಶಗಳನ್ನ ಏನು ಮಾಡ್ತೀವಿ, ಮಣ್ಣಿನಿಂದ ಸಸ್ಯಗಳು ಪಡಿತಾವ ಅಂತ ಹೇಳ್ಬೋದು. ಇನ್ನು ಅಮೀಬಾವು ತನ್ನ ಮಿಥ್ಯಪಾದಗಳಿಂದ ಆಹಾರವನ್ನು ಒಳಗೆ ತೆಗೆದುಕೊಳ್ಳುತ್ತದೆ. ನೋಡ್ರಿ, ಅಮೀಬಾವು ಆಹಾರವನ್ನು ಒಳಗೆ ತೆಗೆದುಕೊಳ್ಳುವ ಒಂದು ಭಾಗ ಯಾವುದಪ್ಪ ಅಂತಂದ್ರೆ ಮಿಥ್ಯಪಾದ. ಮಿಥ್ಯಪಾದಗಳಿಂದ ಏನು ಮಾಡ್ತೈತಿ, ಆಹಾರವನ್ನು ಒಳಗೆ ತೆಗೆದುಕೊಳ್ಳುತ್ತೈತಿ. ಯಾವುದು? ಏಕಕೋಶೀಯ ಜೀವಿ ಅಮೀಬಾ. ಇನ್ನು ಬಾಯಲ್ಲಿನ ಲಾಲಾರಸವು ಲಾಲಾರಸ ಗ್ರಂಥಿಯಿಂದ ಸ್ರವಿಸಲ್ಪಡುತ್ತದೆ. ಮಾನವನ ಬಾಯಲ್ಲಿ ಇರ್ತಕ್ಕಂತಹ ಲಾಲಾರಸ ಯಾವ ಗ್ರಂಥಿಯಿಂದ ಬಿಡುಗಡೆ ಆಗುತ್ತೆ ಅಂತಂದ್ರೆ ಲಾಲಾರಸ ಗ್ರಂಥಿಯಿಂದ ಸ್ರವಿಸಲ್ಪಡುತ್ತದೆ ಅಥವಾ ಬಿಡುಗಡೆ ಆಗುತ್ತದೆ. ಕಿಣ್ವಗಳನ್ನು ಜೈವಿಕ ವರ್ಧಕಗಳೆಂದು ಕರೆಯುತ್ತಾರೆ. ಕಿಣ್ವಗಳಿಗೆ ನಾವೇನಂತ ಕರಿತೀವಿ? ಜೈವಿಕ ವರ್ಧಕಗಳಂತ ಹೇಳಿ ಕರಿತೀವಿ. ಇನ್ನು ಲಾಲಾರಸವು ಅಮೈಲೇಸ್ ಎಂಬ ಕಿಣ್ವವನ್ನು ಹೊಂದಿದೆ. ನಮ್ಮ ಬಾಯಲ್ಲಿ ಇರ್ತಕ್ಕಂಥ ಲಾಲಾರಸದೊಳಗೆ ಯಾವ ಕಿಣ್ವ ಐತಿ ಅಂತಪ್ಪ ಅಂತಂದ್ರೆ ಅಮೈಲೇಸ್. ಅಮೈಲೇಸ್ ಎಂಬ ಕಿಣ್ವವನ್ನು ನಮ್ಮ ಬಾಯಲ್ಲಿರ್ತಕ್ಕಂಥ ಲಾಲಾರಸವು ಹೊಂದಿದೆ. ನಮ್ಮ ಜಠರವು ಹೈಡ್ರೋಕ್ಲೋರಿಕ್ ಆಮ್ಲ, ಪೆಪ್ಸಿನ್ ಮತ್ತು ಲೋಳೆಯನ್ನು ಸ್ರವಿಸುತ್ತದೆ. ನೋಡ್ರಿ, ಹೈಡ್ರೋಕ್ಲೋರಿಕ್ ಆಮ್ಲ ನಮ್ಮ ದೇಹದೊಳಗೆ ಎಲ್ಲಿ ಯಾವ ಭಾಗದಲ್ಲಿ ಬಿಡುಗಡೆ ಆಗುತ್ತೆ ಅಂತಂದ್ರೆ ಜಠರದಲ್ಲಿ. ಜಠರ ಏನು ಮಾಡ್ತದೆ, ಹೈಡ್ರೋಕ್ಲೋರಿಕ್ ಆಮ್ಲ ಅಷ್ಟೇ ಅಲ್ಲ, ಅದರ ಜೊತೆಗೆ ಪೆಪ್ಸಿನ್ ಮತ್ತು ಲೋಳೆಯನ್ನು ಸ್ರವಿಸುತ್ತದೆ. ಈ ಎಲ್ಲ ಅಂಶಗಳು ಏನಾಗ್ತವೆ, ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಗೆ ಸಹಾಯ ಆಗ್ತವೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಪ್ರಾಣಿಗಳು ತಿನ್ನುವ ಹುಲ್ಲಿನಲ್ಲಿರುವ ಅಂಶ ಯಾವುದಪ್ಪ ಅಂತಂದ್ರೆ ಸೆಲ್ಯುಲೋಸ್.
ಪ್ರಾಣಿಗಳು ತಿನ್ನುವ ಹುಲ್ಲು ಅಥವಾ ಹಸಿರು ಹುಲ್ಲಿನಲ್ಲಿರುವ ಅಂಶ ಯಾವುದಪ್ಪ ಅಂತಂದ್ರೆ ಮುಖ್ಯವಾಗಿ ಸೆಲ್ಯುಲೋಸ್. ಯಕೃತ್ತ ಪಿತ್ತರಸವನ್ನು ಸ್ರವಿಸುತ್ತದೆ. ನೋಡ್ರಿ, ಪಿತ್ತರಸ ಎಲ್ಲಿ ಬಿಡುಗಡೆ ಆಗುತ್ತೆ ಅಂತಂದ್ರೆ ಯಕೃತದೊಳಗೆ ಅಥವಾ ಯಕೃತ ಏನು ಮಾಡ್ತೈತಿ? ಪಿತ್ತರಸವನ್ನು ಬಿಡುಗಡೆ ಮಾಡ್ತೈತಿ ಅಥವಾ ಸ್ರವಿಸ್ತತೆ ಅಂತ ಹೇಳ್ಬೋದು. ಮೆದೋಜೀರಕ ಗ್ರಂಥಿಯು ಮೆದೋಜೀರಕ ರಸವನ್ನು ಸ್ರವಿಸುತ್ತದೆ. ಮೆದೋಜೀರಕ ಗ್ರಂಥಿಯು ಮೆದೋಜೀರಕ ರಸವನ್ನು ಸ್ರವಿಸುತ್ತದೆ ಅಂತ ಹೇಳ್ಬೋದು. ಇನ್ನು ನಮ್ಮ ದೇಹದ ಆಹಾರದಲ್ಲಿರ್ತಕ್ಕಂಥ, ನಾವೇನು ಸೇವಿಸ್ತೀವಲ್ಲ ಆಹಾರ, ಆಹಾರದಲ್ಲಿರ್ತಕ್ಕಂತಹ ಪ್ರೋಟೀನ್ಗಳು ಅಮೈನೋ ಆಮ್ಲವಾಗಿ, ಪ್ರೋಟೀನ್ ಏನಾಗುತ್ತೆ? ಕನ್ವರ್ಟ್ ಆಗುತ್ತೆ, ಅಮೈನೋ ಆಮ್ಲ ಆಗುತ್ತೆ. ಕಾರ್ಬೋಹೈಡ್ರೇಟ್ ಏನಾಗುತ್ತೆ? ಗ್ಲೂಕೋಸ್ ಆಗುತ್ತೆ. ಕೊಬ್ಬು ಏನಾಕತಿ? ಕೊಬ್ಬಿನ ಆಮ್ಲವಾಗಿ, ಅದರ ಜೊತೆಗೆ ಗ್ಲಿಸರಾಲ್ ಆಗಿ ಏನಾಗುತ್ತೆ? ಪರಿವರ್ತನೆ ಆಗುತ್ತೆ ಅಂತ ಹೇಳ್ಬೋದು. ಪ್ರೋಟೀನು ಅಮೈನೋ ಆಮ್ಲ ಆಗುತ್ತೆ, ಕಾರ್ಬೋಹೈಡ್ರೇಟು ಗ್ಲೂಕೋಸ್ ಆಗಿ ಪರಿವರ್ತನೆ ಆಗುತ್ತೆ, ಕೊಬ್ಬು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ ಏನಾಗುತ್ತೆ? ಪರಿವರ್ತನೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ವಾಯುವಿಕ ಉಸಿರಾಟ ಎಂದರೇನು? ಆಮ್ಲಜನಕದ ಉಪಸ್ಥಿತಿಯಲ್ಲಿ ನಡೆಯುವುದು. ಆಮ್ಲಜನಕದ ಉಪಸ್ಥಿತಿಯಲ್ಲಿ ನಡೀತಕ್ಕಂಥ ಉಸಿರಾಟವನ್ನು ವಾಯುವಿಕ ಉಸಿರಾಟ ಅಂತೇಳಿ ಕರಿತೀವಿ. ಇನ್ನು ಅದೇ ರೀತಿಯಾಗಿ ಆಮ್ಲಜನಕದ ಅನುಪಸ್ಥಿತಿ ಅಂದ್ರೆ ಆಮ್ಲಜನಕ ಇಲ್ಲದೆ ನಡೆಯುವಂಥ ಉಸಿರಾಟಕ್ಕೆ ನಾವೇನು ಕರಿತೀವಿ? ಅವಾಯುವಿಕ ಉಸಿರಾಟ ಅಂತೇಳಿ ಕರಿತೀವಿ. ಮೀನುಗಳು ಕಿವಿರುಗಳಿಂದ ಉಸಿರಾಡುತ್ತವೆ. ಮೀನಿನ ಒಂದು ಉಸಿರಾಟದ ಅಂಗ ಯಾವುದಪ್ಪ ಅಂತಂದ್ರೆ ಕಿವಿರು. ನಮ್ಮ ಹೃದಯವು ಸ್ನಾಯುವಿನಿಂದಾದ ಒಂದು ಅಂಗವಾಗಿದೆ. ನಮ್ಮ ಹೃದಯವು ಸ್ನಾಯುವಿನಿಂದಾದ ಒಂದು ಅಂಗವಾಗಿದೆ. ನಮ್ಮ ಹೃದಯವು ನಾಲ್ಕು ಕೋಣೆಗಳಿಂದಾಗಿದೆ. ಆ ನಾಲ್ಕು ಕೋಣೆಗಳು ಯಾವ್ಯಾವಪ್ಪ ಅಂತಂದ್ರೆ ಎಡ ಹೃತ್ಕರ್ಣ, ಎಡ ಹೃತ್ಕಕ್ಷಿ, ಬಲ ಹೃತ್ಕರ್ಣ, ಬಲ ಹೃತ್ಕಕ್ಷಿ, ಎಡ ಹೃತ್ಕರ್ಣ, ಎಡ ಹೃತ್ಕಕ್ಷಿ, ಬಲ ಹೃತ್ಕರ್ಣ ಮತ್ತು ಬಲ ಹೃತ್ಕಕ್ಷಿ. ಈ ನಾಲ್ಕು ಕೋಣೆಗಳೇನು ನಮ್ಮ ಹೃದಯದ ಕೋಣೆಗಳು. ಇನ್ನು ಸರೀಸೃಪಗಳು ಅಂದ್ರೆ ಹಾವು, ಜರಿ, ಹರಿದು ಹೋಗುವಂಥ, ಭೂಮಿ ಮೇಲೆ ಹರಿದಾಡ್ಕೊಂತ ಹೋಗುವಂಥ ಜೀವಿಗಳಿಗೆ ನಾವೇನು ಕರಿತೀವಿ? ಸರೀಸೃಪಗಳು ಅಂತೇಳಿ ಕರಿತೀವಿ. ಉದಾಹರಣೆಗೆ ಹಾವು ಮತ್ತು ಜರಿ. ಈ ಸರೀಸೃಪಗಳು ಮೂರು ಕೋಣೆಗಳ ಹೃದಯವನ್ನು ಹೊಂದಿರ್ತವೆ. ನೋಡಿ, ನಾವು ಅಂದ್ರೆ ನಾವು ಯಾವ್ದ್ರೊಳಗೆ ಬರ್ತೀವಿ? ಸ್ತನಿಗಳೊಳಗೆ ಬರ್ತೀವಿ. ಮನುಷ್ಯ ಯಾವ ಒಂದು ಗುಂಪಿಗೆ ಸೇರ್ತಾನಪ್ಪ ಅಂತಂದ್ರೆ ಸ್ತನಿಗಳ ಗುಂಪಿಗೆ.
ನಾವು 4 ಕೋಣೆಗಳಿಂದಾದ ಹೃದಯವನ್ನು ಹೊಂದಿರ್ತೀವಿ. ಆದ್ರೆ ಸರೀಸೃಪಗಳು ಏನಾಗಿರ್ತವು, 3 ಕೋಣೆಗಳನ್ನು ಹೊಂದಿರತಕ್ಕಂತಹ ಹೃದಯವನ್ನು ಹೊಂದಿರ್ತಾವು ಅಂತ ಹೇಳ್ಬೋದು. ಆರೋಗ್ಯವಂತ ಮಾನವನ ರಕ್ತದ ಒತ್ತಡ, ಆ ಹೆಲ್ತಿ ಪರ್ಸನ್ BP ಎಷ್ಟಿರ್ತದಪ್ಪ ಅಂತಂದ್ರೆ 80 mmನಿಂದ 120 mm ಒಳಗೆ ಇರುತ್ತದೆ. ಹೆಲ್ದಿ ಪರ್ಸನ್ BP, ನಾವೇನು ರಕ್ತದ ಒತ್ತಡ ಅಂತ ಕರಿತೀವಿ, BP ಅದು 80ಕ್ಕಿಂತ ಕಡಿಮೆ ಇರಬಾರ್ದು, 120ಕ್ಕಿಂತ ಹೆಚ್ಚಿರಬಾರ್ದು. ಅಂದ್ರೆ 80 mmನಿಂದ 120 mm ಒಳಗೆ ಇರಬೇಕು. ಇನ್ನು ರಕ್ತದ ಒತ್ತಡವನ್ನು ಸಿಗ್ಮೋಮಾನೋಮೀಟರ್ ಸಾಧನದಿಂದ ಅಳೆಯುತ್ತಾರೆ. ರಕ್ತದ ಒತ್ತಡವನ್ನು ಅಥವಾ BP ಅಂತ ಏನು ಕರಿತೀವಿ ಅದನ್ನು ಸಿಗ್ಮೋಮಾನೋಮೀಟರ್ ಸಾಧನದಿಂದ ಅಳೆಯುತ್ತಾರೆ. ನಮ್ಮ ಹೃದಯದ ಅಪಧಮನಿಗಳು ರಕ್ತವನ್ನು ಹೃದಯದಿಂದ ಇತರೆ ಅಂಗಗಳಿಗೆ ಕೊಂಡೊಯ್ಯುತ್ತವೆ. ನೋಡಿ, ನಮ್ಮ ಹೃದಯದಲ್ಲಿರ್ತಕ್ಕಂಥ ಅಪಧಮನಿ, ಹೃದಯದ ಒಂದು ಭಾಗ ಅಪಧಮನಿ ರಕ್ತವನ್ನು ಹೃದಯದಿಂದ ಇತರೆ ಭಾಗಗಳಿಗೆ ಕೊಂಡೊಯ್ಯುತ್ತದೆ. ಅದೇ ರೀತಿಯಾಗಿ ನಮ್ಮ ಹೃದಯದಲ್ಲಿರ್ತಕ್ಕಂಥ ಅಭಿಧಮನಿಗಳು ರಕ್ತವನ್ನು ದೇಹದ ಇತರ ಭಾಗಗಳಿಂದ ಹೃದಯಕ್ಕೆ ಮರಳಿ ತರುತ್ತವೆ. ನೋಡಿ, ಅಪಧಮನಿಗಳು ರಕ್ತವನ್ನು ಹೃದಯದಿಂದ ಇತರೆ ಭಾಗಗಳಿಗೆ ಒಯ್ತವು. ಅಭಿಧಮನಿಗಳು ಏನು ಮಾಡ್ತವು, ಇತರ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ತರ್ತವು. ಇನ್ನು ರಕ್ತದಲ್ಲಿನ ಕಿರುತಟ್ಟೆಗಳು ರಕ್ತ ಹೆಪ್ಪುಗಟ್ಟಲು ಸಹಾಯಕವಾಗಿವೆ. ರಕ್ತ ಹೆಪ್ಪುಗಟ್ಟಲು ಕಾರಣವಾದ ಅಂಶ ಯಾವುದಪ್ಪ ಅಂತಂದ್ರೆ ಯಾವುದು? ಕಿರುತಟ್ಟೆಗಳು. ಸಸ್ಯಗಳಲ್ಲಿ 2 ನಾಳಗಳಿವೆ. ಆ 2 ನಾಳಗಳಲ್ಲಿ ಒಂದು ಯಾವುದಪ್ಪ ಅಂತಂದ್ರೆ ಕ್ಸೈಲಮ್, ಇನ್ನೊಂದು ಫ್ಲೋಯಮ್. ಹಾಗಾದ್ರೆ ಈ ಕ್ಸೈಲಮ್ನ ಕೆಲಸ ಏನಪ್ಪಾ ಅಂತಂದ್ರೆ ಸಸ್ಯದೊಳಗೆ ಮಣ್ಣಿನಿಂದ ಪಡೆದ ನೀರು ಮತ್ತು ಲವಣಗಳನ್ನು ಸಾಗಿಸುತ್ತದೆ. ನೋಡ್ರಿ, ಆ ಬೇರುಗಳು ಏನು ಮಣ್ಣಿನಿಂದ ಪಡಿತಾವಲ್ಲ ನೀರು ಮತ್ತು ಲವಣಗಳನ್ನು, ಅದೇನು ಮಾಡ್ತೈತಿ? ಕ್ಸೈಲಮು ನೀರು ಮತ್ತು ಲವಣಗಳನ್ನು ಸಸ್ಯದ ಎಲೆಗಳಿಗೆ ಏನು ಮಾಡ್ತೈತಿ? ಸಾಗಿಸ್ತೈತಿ. ಇನ್ನು ಅದೇ ರೀತಿಯಾಗಿ ಫ್ಲೋಯಮ್ ಏನು ಮಾಡ್ತೈತಪ್ಪ ಅಂತಂದ್ರೆ ಎಲೆಗಳಲ್ಲಿರುವ ಆಹಾರವನ್ನು ಇತರೆ ಭಾಗಗಳಿಗೆ ಸಾಗಿಸುತ್ತದೆ. ನೋಡ್ರಿ, ರಿವರ್ಸ್, ಮಣ್ಣಿನಲ್ಲಿರುವ ನೀರು ಮತ್ತು ಲವಣಗಳನ್ನ ಎಲೆಗಳಿಗೆ ಯಾವುದು ಸಾಗಿಸ್ತೈತಿ? ಕ್ಸೈಲಮ್. ಫ್ಲೋಯಮ್ ಏನು ಮಾಡ್ತದಪ್ಪ ಅಂದ್ರೆ ಎಲೆಗಳಲ್ಲಿರುವ ಆಹಾರವನ್ನು ಇತರೆ ಭಾಗಗಳಿಗೆ ಸಾಗಿಸುತ್ತದೆ ಅಂತ ಹೇಳ್ಬೋದು. ಇನ್ನು ಗಾಳಿಗೆ ತೆರೆದ ಸಸ್ಯ ಭಾಗಗಳಿಂದ ಆವಿಯ ರೂಪದಲ್ಲಿ ನೀರು ನಷ್ಟವಾಗುವುದನ್ನು ಬಾಷ್ಪ ವಿಸರ್ಜನೆ ಎನ್ನುವರು. ಗಾಳಿಗೆ ತೆರೆದ ಸಸ್ಯದ ಭಾಗಗಳಿಂದ ಆವಿಯ ರೂಪದಲ್ಲಿ ನೀರು ನಷ್ಟವಾಗುವುದನ್ನು ಬಾಷ್ಪ ವಿಸರ್ಜನೆ ಎನ್ನುವರು.
ಆರೋಗ್ಯವಂತ ವಯಸ್ಕರಲ್ಲಿ ಮೂತ್ರಪಿಂಡಗಳ ಶೋಧಿತ ದ್ರವ ದಿನಕ್ಕೆ 180 ಲೀಟರ್, 180 ಲೀಟರ್. ಆದರೆ ವಿಸರ್ಜನೆಯಾಗುವ ನಿಜವಾದ ಪ್ರಮಾಣ ದಿನಕ್ಕೆ 2 ಲೀಟರ್ ಮಾತ್ರ. ನೋಡಿ, ಮೂತ್ರಪಿಂಡಗಳು ಒಂದು ದಿನಕ್ಕೆ ಎಷ್ಟು ದ್ರವವನ್ನು ಶೋಧಿತ ಅಥವಾ ಶೋಧಿಸ್ತವಪ್ಪ ಅಂತಂದ್ರೆ 180 ಲೀಟರ್. ಬಟ್ ಏನಾಗುತ್ತೆ ಅಂದ್ರೆ ವಿಸರ್ಜನೆ ಆಗೋದು ಮಾತ್ರ ಕೇವಲ 2 ಲೀಟರ್ ಮಾತ್ರ. ಸ್ಪರ್ಧಾರ್ಥಿಗಳೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ತುಂಬ ಧನ್ಯವಾದಗಳು.